ಅಯ್ಯೋ ದೇವ್ರೇ, ಮಳೆ ಬರ್ತಾ ಇದೆ, ಅದು ಸಿಡ್ಲು ಜೊತೆ. ನಂಗೆ ಗೊತ್ತೇ ಆಗಿಲ್ಲ. ಟೀನು ಹಕ್ಕಿ, ಅರೆ ಟೀನು ಹಕ್ಕಿ.
ಅದರ ಮಾತು ಕೇಳಿ ಟೀನು ಬಾಗಿಲ್ ತೆಗೆದು ಆಚೆ ಬರುತ್ತೆ.
ಟೀನು, ನನ್ನ ನಿಮ್ಮ ಮನೆ ಒಳಗೆ ಸ್ವಲ್ಪ ಬಿಟ್ಕೋ. ನನ್ನ ಗೂಡೆಲ್ಲ ತೇಳ್ಕೊಂಡೋಗ್ಬಿಡ್ತಾ. ಅದು ಮಾತ್ರ ಅಲ್ಲದೆ ನನಗೆ ಹುಷಾರಿಲ್ಲ.
ಓ, ಯಾವ ಮುಖ ಇಟ್ಕೊಂಡ್ ನೀನ್ ನನ್ನ ಬಂದೀಗ ಸಹಾಯ ಕೇಳ್ತಾ ಇದ್ಯಾ ಹೇಳು?
ನಾನು ಕಷ್ಟದಲ್ಲಿದ್ದೀನಿ.
ಡ್ರೀಮ್ಲ್ಯಾಂಡ್ ಕಾಡಲ್ಲಿ ರಾಕಿ ಎಂಬುವ ಒಂದು ಕಾಗೆ ಜೀವಿಸ್ತಿತ್ತು. ಅದು ಜೀವನವನ್ನು ಜೀವಿಸುವ ವಿಧಾನ ಬೇರೆ ಪಕ್ಷಿಗಳಿಗಿಂತ ತುಂಬಾ ವಿಚಿತ್ರವಾಗಿತ್ತು.
ಮುಟ್ಟಾಳ ಪ್ರಾಣಿಗಳು ದಿನವೂ ಗಂಟೆಗಟ್ಟಲೆ ತುಂಬ ತುಂಬ ಕಷ್ಟಪಟ್ಟು ಅವರ ಆಹಾರವನ್ನು ಅವರು ಮನೆಗೆ ತಗೋ ಬರ್ತಾ ಇರ್ತಾರೆ. ಆವಾಗಲೇ ಅವರಿಗೆ ಆಹಾರ ಸಿಗೋದು. ಆದರೆ ನನ್ನ ಉಪಾಯ ಬೇರೆ.
ಅದು ನೋಡುತ್ತೆ, ಟೀನು ಪಕ್ಷಿ ಅದರ ಕಾಲಲ್ಲಿ ಆಪಲ್ ಅನ್ನು ಎತ್ಕೊಂಡು ಅದು ತುಂಬಾನೇ ಕಷ್ಟ ಪಡ್ತಾ ಅದರ ಗೂಡಿನ್ವರ್ಗೂ ಎತ್ಕೊಂಡ್ಬರುತ್ತೆ.
ಅರೆ ಟೀನು ಹಾಕಿ, ನೀನು ಇವತ್ತು ಬರೋದಕ್ಕೆ ಏನಕ್ಕೆ ಇಷ್ಟು ಹೊತ್ತಾಗ್ಬಿಡ್ತು? ನೀನು ಬರ್ತೀಯಾ ಬರ್ತೀಯಾ ಅಂತ ನಾನು ವೇಟ್ ಮಾಡ್ತಾನೆ ಇದ್ದೆ.